ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ಕಳೆದ ವಿಡಿಯೋದಲ್ಲಿ ನಾವು ಮಾನವನ ಪ್ರಾಥಮಿಕ ಆರ್ಥಿಕ ಉದ್ಯೋಗಗಳಲ್ಲಿ ಆಹಾರ ಸಂಗ್ರಹಣೆ, ಬೇಟೆಗಾರಿಕೆ ಮತ್ತು ಮರ ಕಡಿಯುವಿಕೆಯ ಬಗ್ಗೆ ತಿಳ್ಕೊಂಡಿದ್ವಿ. ಈಗಿನ ತರಗತಿಯಲ್ಲಿ ಮಾನವನ ಪ್ರಾಥಮಿಕ ಆರ್ಥಿಕ ಉದ್ಯೋಗಗಳಲ್ಲಿ ಇನ್ನುಳಿದಂತಹ ಚಟುವಟಿಕೆಗಳಾದ ಪ್ರಾಣಿ ಸಾಕಾಣಿಕೆ, ಮೀನುಗಾರಿಕೆ, ವ್ಯವಸಾಯ, ಗಣಿಗಾರಿಕೆ ಹಾಗೂ ದ್ವಿತೀಯ ಆರ್ಥಿಕ ಉದ್ಯೋಗಗಳು ಮತ್ತು ತೃತೀಯ ಆರ್ಥಿಕ ಉದ್ಯೋಗಗಳ ಬಗ್ಗೆ ತಿಳ್ಕೊಳ್ಳೋಣ. ವಿದ್ಯಾರ್ಥಿಗಳೇ, ಮಾನವನ ಪ್ರಾಥಮಿಕ ಆರ್ಥಿಕ ಉದ್ಯೋಗಗಳಲ್ಲಿ ಬಹಳ ಪ್ರಮುಖವಾದಂತಹ ಹಾಗೂ ಬಹಳ ಪುರಾತನ ಕಾಲದಿಂದಲೂ ಕೂಡ ರೂಢಿಸಿಕೊಂಡು ಬಂದಿರುವಂತಹ ಆರ್ಥಿಕ ಉದ್ಯೋಗ ಅಂದರೆ ಅದು ಪ್ರಾಣಿ ಸಾಕಾಣಿಕೆ. ನಿರ್ದಿಷ್ಟ ಉಪಯೋಗಗಳಿಗಾಗಿ ಪ್ರಾಣಿಗಳನ್ನು ಸಾಕೋದನ್ನು ನಾವು ಪ್ರಾಣಿ ಸಾಕಾಣಿಕೆ ಅಂತ ಹೇಳ್ತೇವೆ. ಪ್ರಪಂಚದ ವಿವಿಧ ಭಾಗಗಳಲ್ಲಿ ವಿವಿಧ ಉದ್ದೇಶಗಳಿಗೋಸ್ಕರ ವಿವಿಧ ರೀತಿಯಾದಂತಹ ಪ್ರಾಣಿಗಳನ್ನು ನಾವು ಸಾಕ್ತಾ ಇರೋದನ್ನು ನೋಡಬಹುದು. ಪ್ರಮುಖವಾಗಿ ಪ್ರಾಣಿಗಳಿಂದ ಹಾಲು, ಮಾಂಸ, ಮೂಳೆ, ಚರ್ಮ, ಕೂದಲು, ಉಣ್ಣೆ, ಸೊ ಇನ್ನೂ ಮುಂತಾದಂತಹ ಉತ್ಪನ್ನಗಳನ್ನು ಪಡ್ಕೋತೇವೆ. ಈ ಒಂದು ವಿವಿಧ ಉದ್ದೇಶಗಳಿಗೋಸ್ಕರ ನಾವು ಪ್ರಾಣಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದೇವೆ. ಪ್ರಪಂಚದಲ್ಲಿ ಪ್ರಾಣಿ ಸಾಕಾಣಿಕೆಯ ಐತಿಹಾಸಿಕ ಹಿನ್ನೆಲೆಯನ್ನು ನಾವು ಗಮನಿಸಿದಾಗ ಕ್ರಿಸ್ತಪೂರ್ವ ಹದಿಮೂರು ಸಾವಿರದಲ್ಲಿ ಅಂದರೆ ನವಶಿಲಾಯುಗದ ನಂತರದಲ್ಲಿ ಈ ಪ್ರಾಣಿ ಸಾಕಾಣಿಕೆ ರೂಢಿಗೆ ಬಂತು ಅಂತ ನಮಗೆ ಐತಿಹಾಸಿಕ ಮಾಹಿತಿ ಸಿಗುತ್ತೆ. ಅಂದರೆ ಕ್ರಿಸ್ತಪೂರ್ವ ಹದಿಮೂರು ಸಾವಿರದಲ್ಲಿ ಮೆಸೊಪಟೋಮಿಯಾದಲ್ಲಿ ಹಂದಿಗಳನ್ನು ಸಾಕಾಣಿಕೆ ಮಾಡಲಾಗ್ತಿತ್ತು. ಕ್ರಿಸ್ತಪೂರ್ವ ಹನ್ನೊಂದು ಸಾವಿರದಿಂದ ಒಂಬತ್ತು ಸಾವಿರ ಈ ಅವಧಿಯಲ್ಲಿ ಕುರಿಗಳನ್ನು ಸಾಕಾಣಿಕೆ ಮಾಡಲಾಗ್ತಿತ್ತು ಅಂತ ನಮಗೆ ತಿಳಿದು ಬರುತ್ತೆ. ಅದರಲ್ಲೂ ಪ್ರಮುಖವಾಗಿ ಹದಿನೆಂಟನೇ ಶತಮಾನದ ನಂತರದಲ್ಲಿ ಈ ಪ್ರಾಣಿ ಸಾಕಾಣಿಕಾ ಉದ್ಯೋಗ ಗಣನೀಯವಾಗಿ ಏರಿಕೆಯಾಯಿತು ಅಂತ ನಮಗೆ ತಿಳಿದು ಬರುತ್ತೆ. ಇನ್ನು ಈ ಪ್ರಾಣಿ ಸಾಕಾಣಿಕಾ ಪ್ರದೇಶದ ಬಗ್ಗೆ ನಾವು ನೋಡಿದಾಗ ಪ್ರಪಂಚದಲ್ಲಿ ಈ ಪ್ರಾಣಿ ಸಾಕಾಣಿಕೆ ಅನ್ನುವಂಥದ್ದು ಎರಡು ಮಾದರಿಯಲ್ಲಿ ಕಂಡುಬರುತ್ತೆ. ಒಂದು ಸಾಂಪ್ರದಾಯಿಕ ಮಾದರಿ ಮತ್ತು ಇನ್ನೊಂದು ಆಧುನಿಕ ಮಾದರಿ. ಈ ಸಾಂಪ್ರದಾಯಿಕ ಮಾದರಿ ಅನ್ನುವಂಥದ್ದು ಬುಡಕಟ್ಟು ಜನಾಂಗದವರು ಹೆಚ್ಚಾಗಿ ಕಂಡುಬರುವಂತಹ ಪ್ರದೇಶದಲ್ಲಿ ಈಗಲೂ ಕೂಡ ರೂಢಿಯಲ್ಲಿದೆ. ಅಂದರೆ ಈ ಬುಡಕಟ್ಟು ಜನಾಂಗದವರು ತಮ್ಮ ಜೀವನೋಪಾಯಕ್ಕಾಗಿ ಪ್ರಾಣಿ ಸಾಕಾಣಿಕೆಯನ್ನೇ ಸಂಪೂರ್ಣವಾಗಿ ಅಳವಡಿಸಿಕೊಂಡದ್ದು. ಈ ಒಂದು ಉದ್ದೇಶಕ್ಕೋಸ್ಕರ ಅವರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ನಿರಂತರವಾಗಿ ವಲಸೆಯನ್ನು ಕೈಗೊಳ್ಳುತ್ತಾರೆ. ಸಾಂಪ್ರದಾಯಿಕ ಮಾದರಿಯಲ್ಲಿ ಅದರಲ್ಲೂ ಪ್ರಮುಖವಾಗಿ ಉಷ್ಣವಲಯದ ಹುಲ್ಲುಗಾವಲಲ್ಲಿ ಕಂಡುಬರುವಂತಹ ಪ್ರಮುಖ ಬುಡಕಟ್ಟು ಜನಾಂಗಗಳಲ್ಲಿ ಈ ಒಂದು ಉದ್ಯೋಗ ಹೆಚ್ಚಾಗಿ ಕಂಡುಬರುತ್ತೆ. ಅಂತಹ ಪ್ರಮುಖ ಬುಡಕಟ್ಟು ಜನಾಂಗಗಳು ಯಾವ್ದ್ಯಾವುದು ಅಂದರೆ ನೈಜೀರಿಯಾದ ಫುಲಾನಿ ಬುಡಕಟ್ಟು ಜನರು, ಪೂರ್ವ ಆಫ್ರಿಕಾದ ಮಸಾಯಿ ಬುಡಕಟ್ಟು ಜನರು, ಸಹರಾದ ಬಿಡೋಯಿನ್ ಬುಡಕಟ್ಟು ಜನರು ಮತ್ತು ಮಧ್ಯ ಏಷ್ಯಾದ ಕಿರ್ಗಿಸ್ ಬುಡಕಟ್ಟು ಜನರು. ಸೊ ಉಷ್ಣವಲಯದ ಹುಲ್ಲುಗಾವಲಿರುವಂತಹ ಈ ನಾಲ್ಕು ಪ್ರಮುಖ ಬುಡಕಟ್ಟು ಜನಾಂಗದವರು ತಮ್ಮ ಜೀವನೋಪಾಯಕ್ಕಾಗಿ ಪ್ರಾಣಿ ಸಾಕಾಣಿಕೆಯನ್ನೇ ಕೂಡ ಹೆಚ್ಚಾಗಿ ಅವಲಂಬಿಸಿಕೊಂಡಿದ್ದಾರೆ. ಅದರಲ್ಲಿ ನೈಜೀರಿಯಾದ ಫುಲಾನಿ ಜನರು. ಸೊ ಈ ಒಂದು ಫುಲಾನಿ ಜನರು ಕೇವಲ ನೈಜೀರಿಯಾದಲ್ಲಿ ಮಾತ್ರ ಅಲ್ಲದೆ ಪಶ್ಚಿಮ ಆಫ್ರಿಕಾ ಮತ್ತು ಮಧ್ಯ ಆಫ್ರಿಕಾದ ಅನೇಕ ದೇಶಗಳಲ್ಲಿ ಈ ಬುಡಕಟ್ಟು ಜನಾಂಗದವರನ್ನು ನಾವು ನೋಡಬಹುದು. ಪ್ರಮುಖವಾಗಿ ದನಗಳ ಸಾಕಾಣಿಕೆಯಲ್ಲಿ ತೊಡಗಿರುವಂತಹ ಈ ಜನಾಂಗದವರು ಮಳೆ ಕಡಿಮೆ ಇರುವಂತಹ ಭಾಗದಲ್ಲಿ ಕುರಿ ಮತ್ತು ಮೇಕೆಗಳನ್ನು ಕೂಡ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಇನ್ನು ನಂತರದಲ್ಲಿ ಬರುವಂಥದ್ದು ಪೂರ್ವ ಆಫ್ರಿಕಾದ ಮಸಾಯಿ ಜನರು. ಇವರು ಕೂಡ ದನಗಳ ಸಾಕಾಣಿಕೆಯನ್ನೇ ಪ್ರಮುಖವಾಗಿ ರೂಢಿಸಿಕೊಂಡಿದ್ದು, ಮಳೆ ಕಡಿಮೆ ಇರುವಂತಹ ಭಾಗದಲ್ಲಿ ಕುರಿ ಮತ್ತು ಮೇಕೆಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಪ್ರಾಣಿಗಳ ಒಂದು ಸಾಕಾಣಿಕೆಯಿಂದ ಹಾಲು, ಮಾಂಸ ಮತ್ತು ಉಣ್ಣೆಯನ್ನು ಪಡ್ಕೋತಾ ಇದ್ದಾರೆ. ಕೀನ್ಯಾ ಮತ್ತು ತಾಂಜೇನಿಯಾ ದೇಶಗಳಲ್ಲಿ ಈ ಬುಡಕಟ್ಟು ಜನಾಂಗದವರನ್ನು ನಾವು ಹೆಚ್ಚಾಗಿ ನೋಡಬಹುದು. ನಂತರದಲ್ಲಿ ಸಹರಾದ ಬೆಡುಯಿನ್ ಬುಡಕಟ್ಟು ಜನರು. ಆಫ್ರಿಕಾದ ಸಹರಾ ಮರುಭೂಮಿ, Sudan, Algeria, Saudi Arabia, Iraq so ಮುಂತಾದ ದೇಶಗಳಲ್ಲಿ ಬಹಳ ಹೆಚ್ಚಾಗಿ ಕಂಡುಬರುವಂತಹ ಸಹ ಈ ಬೆಡುಯಿನ್ ಬುಡಕಟ್ಟು ಜನರು ದನ ಮತ್ತು ಮೇಕೆಗಳನ್ನು ಪ್ರಮುಖವಾಗಿ ಸಾಕಾಣಿಕೆ ಮಾಡ್ತಾರೆ ಹಾಗೂ ಈ ಒಂದು ಉದ್ದೇಶಕ್ಕಾಗಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ನಿರಂತರವಾಗಿ ವಲಸೆಯನ್ನು ಕೈಗೊಳ್ಳುತ್ತಾರೆ. ನಂತರದಲ್ಲಿ ಮಧ್ಯ ಏಷ್ಯಾದ ಕಿರ್ಗೀಸ್ ಬುಡಕಟ್ಟು ಜನರು. ಏಷ್ಯಾದಲ್ಲಿ ಕಿರ್ಗಿಸ್ತಾನ ಮತ್ತು ಉಜ್ಬೆಕಿಸ್ತಾನ, ಚೀನಾ ಮತ್ತು ರಷ್ಯಾಗಳಲ್ಲಿ ಈ ಒಂದು ಬುಡಕಟ್ಟು ಜನಾಂಗವನ್ನು ನಾವು ಹೆಚ್ಚಾಗಿ ನೋಡ್ತೇವೆ. ಹಿಂದೆ ಅಪಾರ ಸಂಖ್ಯೆಯಲ್ಲಿ ಪ್ರಾಣಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಂತಹ ಈ ಜನರು ಇಂದಿನ ಆಧುನಿಕತೆಯ ಒಂದು ಪ್ರಭಾವದಿಂದಾಗಿ ಪ್ರಾಣಿ ಸಾಕಾಣಿಕೆ ಅಲ್ಪ ಮಟ್ಟದಲ್ಲಿ ಇವರಲ್ಲಿ ಕಡಿಮೆ ಆಗಿರ್ತಕ್ಕಂಥದ್ದು. ಪ್ರಸ್ತುತ ಒಂದೆಡೆ ನೆಲೆ ನಿಂತು ಜೀವನವನ್ನು ನಡೆಸ್ತಾ ಇದ್ದಾರೆ. ಇನ್ನು ಈ ವಾಣಿಜ್ಯ ಮಾದರಿಯ ಪ್ರಾಣಿ ಸಾಕಾಣಿಕೆಯನ್ನು ನಾವು ಗಮನಿಸಿದಾಗ ಇದು ಸಾಂಪ್ರದಾಯಿಕ ರೀತಿಗಿಂತ ಬಹಳ ಭಿನ್ನವಾಗಿದ್ದು, ಇದರಲ್ಲಿ ವೈಜ್ಞಾನಿಕ ರೀತಿ ನೀತಿಗಳನ್ನು ಅಳವಡಿಸಿಕೊಂಡು ಪ್ರಾಣಿಗಳನ್ನು ಸಾಕಲಾಗ್ತದೆ. ಪ್ರಮುಖವಾಗಿ ಇಲ್ಲಿ ಸ್ಥಳಾಂತರತೆ ಇರುವುದಿಲ್ಲ, ಅಂದರೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವಲಸೆ ಹೋಗುವಂತಹ ಒಂದು ಪರಿಸ್ಥಿತಿಯನ್ನು ನಾವು ಇಲ್ಲಿ ಕಾಣೋದಿಲ್ಲ. ಈ ಒಂದು ವಾಣಿಜ್ಯ ಮಾದರಿಯ ಒಂದು ಪ್ರಾಣಿ ಸಾಕಾಣಿಕೆಯಲ್ಲಿ ಸಾಂ ಸ್ವಾಭಾವಿಕವಾಗಿ ಬಳಸುವಂತಹ ಹುಲ್ಲುಗಾವಲಿಗೆ ಬದಲಾಗಿ ತಿನಿಸು ಧಾನ್ಯಗಳನ್ನು ಹಾಗೂ ಆಲ್ಫಾಲ್ಫಾ ಬಗೆಯ ಹುಲ್ಲನ್ನು ವಿಸ್ತಾರವಾದಂತಹ ಭಾಗದಲ್ಲಿ ಉತ್ಪಾದನೆ ಮಾಡಿ ಅದನ್ನು ಪಶುಗಳಿಗೆ ಅಥವಾ ವಿವಿಧ ಬಗೆಯ ಪ್ರಾಣಿಗಳಿಗೆ ಆಹಾರವಾಗಿ ಬಳಸಲಾಗ್ತದೆ. ಈ ಆಲ್ಫಾಲ್ಫಾ ಬಗೆಯ ಹುಲ್ಲು ಏಷ್ಯಾದಲ್ಲಿ, ಅದರಲ್ಲೂ ಪ್ರಮುಖವಾಗಿ ಇರಾನ್ ದೇಶದಲ್ಲಿ ಹೆಚ್ಚಾಗಿ ಬೆಳೆಯಲಾಗ್ತದೆ. ಇನ್ನು ವಾಣಿಜ್ಯ ಮಾದರಿಯ ಪಶುಸಂಗೋಪನೆಯನ್ನು ಗಮನಿಸಿದಾಗ ಇದು ಸಮಶೀತೋಷ್ಣ ವಲಯದ ಹುಲ್ಲುಗಾವಲಲ್ಲಿ ತುಂಬ ವ್ಯಾಪಕವಾಗಿ ರೂಢಿಯಲ್ಲಿದೆ. ಸೊ ಅವುಗಳಲ್ಲಿ ಉತ್ತರ ಅಮೆರಿಕಾದ ಪ್ರೈರಿ ಹುಲ್ಲುಗಾವಲು, ದಕ್ಷಿಣ ಅಮೆರಿಕಾದ ಪಂಪಾಸ್ ಹುಲ್ಲುಗಾವಲು, ಏಷ್ಯಾದ ಸ್ಟೆಫಿ ಹುಲ್ಲುಗಾವಲು ಹಾಗೂ ಆಸ್ಟ್ರೇಲಿಯಾದ ಡೌನ್ಸ್ ಹುಲ್ಲುಗಾವಲು. ಸೊ ಈ ಭಾಗಗಳಲ್ಲಿ ಹೆಚ್ಚಾಗಿ ವಾಣಿಜ್ಯ ಮಾದರಿಯ ಪಶುಸಂಗೋಪನೆಯನ್ನು ನಾವು ಗಮನಿಸ್ಬೋದು. ಉತ್ತರ ಅಮೆರಿಕ ಖಂಡದಲ್ಲಿರುವಂತಹ ಈ ಒಂದು ಪ್ರೈರಿ ಹುಲ್ಲುಗಾವಲು, ದಕ್ಷಿಣ ಅಮೆರಿಕ ಖಂಡದಲ್ಲಿರುವಂತಹ ಈ ಒಂದು ಪಂಪಾಸ್ ಹುಲ್ಲುಗಾವಲು, ಏಷ್ಯಾದ ಸ್ಟೆಫಿ ಹುಲ್ಲುಗಾವಲಿನ ಪ್ರದೇಶ ಹಾಗೂ ಆಸ್ಟ್ರೇಲಿಯಾದ ಡೌನ್ಸ್ ಲ್ಯಾಂಡ್ ಹುಲ್ಲುಗಾವಲು ಪ್ರದೇಶ. ಇಷ್ಟೇ ಅಲ್ಲದೆ ಆಫ್ರಿಕಾದಲ್ಲಿರುವಂತಹ ಈ ಒಂದು ವೆಲ್ಡ್ ಹುಲ್ಲುಗಾವಲು ಪ್ರದೇಶದಲ್ಲೂ ಕೂಡ ಪ್ರಾಣಿ ಸಾಕಾಣಿಕೆ ಅನ್ನುವಂಥದ್ದನ್ನು ನಾವು ಹೆಚ್ಚಾಗಿ ನೋಡ್ತೇವೆ. ಇವು ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಪ್ರದೇಶಗಳು ಪ್ರಪಂಚದಲ್ಲಿ ಹೆಚ್ಚಾಗಿ ಕಂಡುಬರುವಂಥದ್ದು. ಪ್ರಮುಖವಾಗಿ ವಾಣಿಜ್ಯ ಮಾದರಿಯ ಪಶುಸಂಗೋಪನೆಗೆ ಇವು ಹೆಸರುವಾಸಿಯಾಗಿರುವಂಥದ್ದು. ಅಮೆರಿಕ ಸಂಯುಕ್ತ ಸಂಸ್ಥಾನ ಮತ್ತು ಅರ್ಜೆಂಟೈನಾಗಳಲ್ಲಿ ಮಾಂಸದ ಉದ್ದೇಶಕ್ಕಾಗಿ ದನಗಳನ್ನು ಹೆಚ್ಚಾಗಿ ಸಾಕಲಾಗ್ತದೆ. ಹಾಗೆ ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ಗಳಲ್ಲಿ ಉಣ್ಣೆ ಮತ್ತು ಮಾಂಸಕ್ಕಾಗಿ ಕುರಿಗಳನ್ನು ವಾಣಿಜ್ಯ ಮಾದರಿಯಲ್ಲಿ ಸಾಕಲಾಗ್ತಾ ಇದೆ. ನಂತರ ಕಂಡುಬರುವಂಥದ್ದು ಮೀನುಗಾರಿಕೆ. ಮಾನವನ ಪ್ರಾಥಮಿಕ ಆರ್ಥಿಕ ಉದ್ಯೋಗದಲ್ಲಿ ಬಹಳ ಪ್ರಮುಖವಾದಂತಹ ಒಂದು ಉದ್ಯೋಗ ಇದು. ಮೀನು, ಏಡಿ, ಶಾರ್ಕ್, ಚಿಪ್ಪು ಮೀನು ಮುಂತಾದಂತಹ ಜಲಚರಗಳನ್ನು ಸಂಗ್ರಹಣೆ ಮಾಡೋದನ್ನು ನಾವು ಮೀನುಗಾರಿಕೆ ಅಂತ ಹೇಳ್ತೇವೆ. ಸಾಗರ ಸಮುದ್ರಗಳ ತೀರ ಭಾಗಗಳಲ್ಲಿ ನದಿ, ಕೆರೆ, ಕಾಲುವೆ, ಸರೋವರ ಮುಂತಾದವುಗಳ ಅಕ್ಕಪಕ್ಕದ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಹೆಚ್ಚಾಗಿ ಈ ಒಂದು ವೃತ್ತಿಯನ್ನು ನಾವು ಕಾಣಬಹುದು. ಈ ಮೀನುಗಾರಿಕೆಯನ್ನು ನಿರ್ವಹಿಸುವ ಸ್ಥಳದ ಆಧಾರದ ಮೇಲೆ ಮೂರು ಪ್ರಮುಖವಾದಂತಹ ವಿಧಗಳಾಗಿ ನಾವು ವಿಂಗಡಿಸಿಕೊಂಡಿದ್ದೇವೆ. ಅದು ಯಾವ್ದು ಅಂದರೆ, ಮೊದಲನೇದು ಸಿಹಿ ನೀರಿನ ಮೀನುಗಾರಿಕೆ, ಎರಡನೇದು ತೀರ ಪ್ರದೇಶದ ಮೀನುಗಾರಿಕೆ, ಮೂರನೇದು ತೆರೆದ ಸಮುದ್ರದ ಮೀನುಗಾರಿಕೆ. ಸಿಹಿ ನೀರಿನ ಮೀನುಗಾರಿಕೆ ಅಂದರೆ ಇದು ಒಳನಾಡಿನ ಸಿಹಿನೀರಿನ ಭಾಗಗಳಾದ ಕೊಳ, ಕೆರೆ, ನದಿ, ಸರೋವರ ಮುಂತಾದ ಪ್ರದೇಶದಲ್ಲಿ ಕಂಡುಬರುವಂತಹ ಮೀನುಗಾರಿಕೆಯನ್ನು ಸಿಹಿನೀರಿನ ಮೀನುಗಾರಿಕೆ ಅಂತ ನಾವು ಹೇಳ್ತೇವೆ. ಪ್ರಪಂಚದಲ್ಲಿ ಕಂಡುಬರುವಂತಹ ಮೀನುಗಾರಿಕೆಯ ವಿಧದಲ್ಲಿ ಶೇಕಡ ನಲವತ್ತೊಂದು ಪರ್ಸೆಂಟಷ್ಟು ಈ ಸಿಹಿನೀರಿನ ಮೀನುಗಾರಿಕೆ ಕಂಡುಬರ್ತದೆ. ನಂತರ ಎರಡನೆಯ ಮೀನುಗಾರಿಕೆಯ ವಿಧ ಅಂದರೆ ತೀರ ಪ್ರದೇಶದ ಮೀನುಗಾರಿಕೆ. ಸಮುದ್ರ ತೀರ ಮತ್ತು ಖಂಡಾವರಣ ಪ್ರದೇಶಗಳ ನಡುವಿನ ಭಾಗದಲ್ಲಿ ಕಂಡುಬರುವಂತಹ ಮೀನುಗಾರಿಕೆಯನ್ನು ತೀರ ಪ್ರದೇಶದ ಮೀನುಗಾರಿಕೆ ಅಂತ ಹೇಳ್ತೇವೆ. ಸಾಗರ ಸಮುದ್ರಗಳ ತೀರ ಭಾಗದಲ್ಲಿ ಈ ಮೀನುಗಾರಿಕಾ ಪ್ರಕಾರವನ್ನು ನಾವು ಹೆಚ್ಚಾಗಿ ನೋಡ್ತೇವೆ. ನಂತರ ಮೂರನೆಯ ಮೀನುಗಾರಿಕೆಯ ಪ್ರಕಾರ ಅಂದರೆ ಅದು ತೆರೆದ ಸಮುದ್ರದ ಮೀನುಗಾರಿಕೆ. ಸಾವಿರದ ಒಂಬೈನೂರ ಎಪ್ಪತ್ತರ ನಂತರದ ಅವಧಿಯಲ್ಲಿ ಈ ತೆರೆದ ಸಮುದ್ರದ ಮೀನುಗಾರಿಕೆ ತುಂಬ ವ್ಯಾಪಕವಾಗಿ ರೂಢಿಗೆ ಬಂದಿರುವಂಥದ್ದು. ಇನ್ನುಳಿದಂತಹ ಎರಡು ಬಗೆಯ ಮೀನುಗಾರಿಕೆಗೆ ಹೋಲಿಸಿಕೊಂಡ್ರೆ ಇದು ಹೆಚ್ಚಿನ ಆಧುನಿಕತೆಯನ್ನು ಅಳವಡಿಸಿಕೊಂಡಿರುವಂತಹ ಮೀನುಗಾರಿಕೆಯ ಪ್ರಕಾರ.
ತಾಂತ್ರಿಕತೆಯ ಒಂದು ಬಳಕೆಯಲ್ಲಾಗ್ಬೋದು ಅಥವಾ ಹಣಕಾಸಿನ ಸೌಲಭ್ಯದಲ್ಲಾಗ್ಬೋದು, ತುಂಬ ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿಯನ್ನು ಸಾಧಿಸಿರುವಂತಹ ಮೀನುಗಾರಿಕೆಯ ಪ್ರಕಾರ. ಅತ್ಯಾಧುನಿಕವಾದಂತಹ ಹಾಗೂ ಶಿಥಿಲೀಕರಣ ವ್ಯವಸ್ಥೆಯನ್ನು ಹೊಂದಿರುವಂತಹ ಹಡಗುಗಳನ್ನು ಬಳಸಿಕೊಂಡು ದೊಡ್ಡ ಪ್ರಮಾಣದಲ್ಲಿ ಆಳಸಾಗರದಲ್ಲಿ ಮೀನುಗಳನ್ನು ಹಿಡಿಯಲಾಗ್ತದೆ. ಪ್ರಪಂಚದ ವಿವಿಧ ಭಾಗದಲ್ಲಿ ವಿವಿಧ ರೀತಿಯಾಗಿ ಮೀನನ್ನು ಹಿಡಿಯೋದನ್ನು ನೋಡಬಹುದು. ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಹಾಗೂ ಹಿಂದುಳಿದಿರುವಂತಹ ದೇಶಗಳಲ್ಲಿ ಬಿಲ್ಲು ಬಾಣಗಳನ್ನು ಬಳಕೆ ಮಾಡ್ತಾರೆ ಹಾಗೂ ಬರಿಗೈಯಲ್ಲಿ ಸಣ್ಣ ಬಲೆಯನ್ನು ಹಾಗೂ ಸಣ್ಣ ದೋಣಿಗಳನ್ನು ಬಳಕೆ ಮಾಡುವ ಮೂಲಕ ಮೀನುಗಳನ್ನು ಸಂಗ್ರಹಣೆ ಮಾಡಲಾಗ್ತದೆ. ಇನ್ನು ಅಭಿವೃದ್ಧಿ ಹೊಂದಿರುವಂತಹ ದೇಶಗಳಲ್ಲಿ ಅತ್ಯಾಧುನಿಕ ರೀತಿಯಲ್ಲಿ ಮೀನನ್ನು ಸಂಗ್ರಹಣೆ ಮಾಡಲಾಗ್ತದೆ. ಈ ಒಂದು ಉದ್ದೇಶಕ್ಕೋಸ್ಕರ ಅತಿ ದೊಡ್ಡ ಹಡಗುಗಳನ್ನು ಹೆಚ್ಚಾಗಿ ಬಳಕೆ ಮಾಡಿ ಮೀನನ್ನು ಸಂಗ್ರಹಣೆ ಮಾಡಲಾಗ್ತದೆ. ಈ ಹಡಗುಗಳು ಅತಿ ಹೆಚ್ಚು ತಾಂತ್ರಿಕತೆಯ ಒಂದು ಸೌಲಭ್ಯವನ್ನು ಹೊಂದಿದ್ದು ಉತ್ತಮ ಶಿಥಿಲೀಕರಣ ವ್ಯವಸ್ಥೆಯನ್ನು ಕೂಡ ಹೊಂದಿರ್ತವೆ. ಈ ಹಡಗುಗಳು ತೇಲುವ ಕೈಗಾರಿಕೆಯ ರೀತಿಯಲ್ಲಿ ಇದ್ದು ಮೀನನ್ನು ಹಿಡಿಯೋದ್ರಿಂದ ಹಿಡಿದು ಪ್ಯಾಕಿಂಗ್ ಮಾಡುವವರೆಗೆ ಎಲ್ಲ ಕೆಲಸವನ್ನು ಕೂಡ ಈ ಹಡಗುಗಳಲ್ಲಿ ನಿರ್ವಹಣೆ ಮಾಡಲಾಗ್ತದೆ. ಇನ್ನು ವಾಣಿಜ್ಯ ಮಾದರಿಯ ಈ ಒಂದು ಮೀನುಗಾರಿಕೆ ಪ್ರಮುಖವಾಗಿ Japan, U S A, Baltic ರಾಷ್ಟ್ರಗಳು, ಬ್ರಿಟನ್, ನಾರ್ವೆ ಮುಂತಾದ ದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ನಂತರ ಮಾನವನ ಪ್ರಾಥಮಿಕ ಉದ್ಯೋಗದಲ್ಲಿ ಬಹಳ ಪ್ರಮುಖವಾದಂತಹ ಹಾಗೂ ಅತಿ ಹೆಚ್ಚು ಮಹತ್ವವನ್ನು ಪಡೆದಿರುವಂತಹ ಒಂದು ಉದ್ಯೋಗ ಅಂದರೆ ಅದು ವ್ಯವಸಾಯ. ಈ ವ್ಯವಸಾಯ ಅಂತ ಹೇಳುವಂತಹ ಕನ್ನಡ ಪದ ಆಂಗ್ಲ ಭಾಷೆಯ ಅಗ್ರಿಕಲ್ಚರ್ ಎಂಬ ಪದದ ರೂಪಾಂತರ. ಈ ಅಗ್ರಿಕಲ್ಚರ್ ಎಂಬಂತಹ ಆಂಗ್ಲ ಪದ ಲ್ಯಾಟಿನ್ ಭಾಷೆಯ ಎರಡು ಪದಗಳಿಂದ ಬಂದಿದೆ. ಒಂದು ಅಗರ್ ಮತ್ತಿನ್ನೊಂದು ಕಲ್ಚುರ. ಅಗರ್ ಅಂದರೆ ಭೂಮಿ ಅಂತ, ಕಲ್ಚುರ ಅಂದರೆ ಉಳುಮೆ. ಅಂದರೆ ಭೂಮಿಯನ್ನು ಉಳುಮೆ ಮಾಡೋದು ಅನ್ನುವಂಥ ಒಂದು ಪದಶಃ ಅರ್ಥವನ್ನು ನಾವು ನೋಡಬಹುದು. ಆದರೆ ವ್ಯವಸಾಯ ಅಂದರೆ ಕೇವಲ ಭೂಮಿಯನ್ನು ಉಳುಮೆ ಮಾಡೋದಲ್ಲ, ಭೂಮಿಯನ್ನು ಉಳುಮೆ ಮಾಡಿ ಬೆಳೆಯನ್ನು ಬೆಳೆಯುವಂತಹ ಕಲೆ ಇದೆಯಲ್ಲ, ಅದನ್ನು ನಾವು ವ್ಯವಸಾಯ ಅಂತ ಹೇಳ್ತೇವೆ. ಮಾನವ ಆರಂಭದಲ್ಲಿ ಕೇವಲ ಪ್ರಕೃತಿಯಲ್ಲಿ ಸಿಗ್ತಾ ಇರುವಂತಹ ಹಣ್ಣು, ಎಲೆ, ಗೆಡ್ಡೆ ಮುಂತಾದನ್ನು ಸಂಗ್ರಹಣೆ ಮಾಡ್ತಾ ಇದ್ದ. ಆದರೆ ನಂತರದಲ್ಲಿ ಯಾವುದಾದ್ರೊಂದು ವಿಧಾನದಲ್ಲಿ ಆಹಾರವನ್ನು ಉತ್ಪಾದನೆ ಮಾಡಲೇಬೇಕಾದಂತಹ ಒಂದು ಅನಿವಾರ್ಯತೆ ಬಂತು. ಆಗ ಜೀವನಾಧಾರ ಮಾದರಿಯಲ್ಲಿ ಅಂದರೆ ತನ್ನ ಜೀವನದ ಅವಶ್ಯಕತೆಗೋಸ್ಕರ, ಜೀವನದ ಉದ್ದೇಶಕ್ಕೋಸ್ಕರ ಮಾತ್ರ ಬೆಳೆಯನ್ನು ಬೆಳೆಯೋದಕ್ಕೆ ಪ್ರಾರಂಭಿಸಿದ. ಆ ನಂತರ ಈ ಒಂದು ವ್ಯವಸಾಯ ಅನ್ನೋದು ಪ್ರಪಂಚದ ವಿವಿಧ ಭಾಗದಲ್ಲಿ ವಿವಿಧ ರೀತಿಯಾಗಿ ಬೆಳವಣಿಗೆ ಆಯಿತು. ಆಯಾ ಪ್ರದೇಶದ ಭೌಗೋಳಿಕ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಒಂದು ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಪ್ರಪಂಚದ ವಿವಿಧ ಭಾಗದಲ್ಲಿ ವಿವಿಧ ರೀತಿಯಾದಂತಹ ಬೆಳೆಗಳನ್ನು ಬೆಳೆಯೋದಕ್ಕೆ ಶುರು ಮಾಡಿದ್ರು. ಅಷ್ಟೇ ಅಲ್ಲ, ಬೆಳೆಯನ್ನು ಬೆಳೆಯುವುದರ ಜೊತೆಗೆ ಪ್ರಾಣಿ ಸಾಕಾಣಿಕೆಯನ್ನು ಕೂಡ ರೂಢಿಸ್ಕೊಂಡ್ರು.
ಇಂದಿಗೂ ಪ್ರಪಂಚದ ಅನೇಕ ಪ್ರದೇಶಗಳಲ್ಲಿ ಪುರಾತನ ಮಾದರಿಯಾದಂತಹ ಹಿಂದುಳಿದ ವ್ಯವಸಾಯದ ಪದ್ಧತಿಯನ್ನು ನಾವು ನೋಡಬಹುದು. ಉದಾಹರಣೆಗೆ ಸ್ಥಳಾಂತರ ಬೇಸಾಯ, ಶಿಫ್ಟಿಂಗ್ ಕಲ್ಟಿವೇಶನ್. ಅಂದರೆ ಈ ಒಂದು ಸ್ಥಳಾಂತರ ಬೇಸಾಯದಲ್ಲಿ ಅರಣ್ಯದ ಯಾವುದಾದ್ರೂ ಒಂದು ಭಾಗವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿರುವಂತಹ ಗಿಡಗಳನ್ನು, ಮರಗಳನ್ನು ಕಡಿದು ಸುಟ್ಟಾಕಿ ಆ ಭಾಗದಲ್ಲಿ ಸಾಂಪ್ರದಾಯಿಕ ವಿಧಾನದಿಂದ ಯಾವುದೇ ರೀತಿಯಾದಂತಹ ಆಧುನಿಕತೆಯನ್ನು ಬಳಕೆ ಮಾಡದೆ ಸಾಂಪ್ರದಾಯಿಕ ವಿಧಾನದಿಂದ ಬೆಳೆಯನ್ನು ಬೆಳೆಯಲಾಗ್ತದೆ. ಅಲ್ಲಿನ ಫಸಲನ್ನು ಪಡ್ಕೊಂಡ ನಂತರ ಇತರೆ ಬೇಟೆ ಅಥವಾ ಸಂಗ್ರಹಣಾ ವೃತ್ತಿಯನ್ನು ಅವಲಂಬಿಸಿಕೊಂಡು ಜನ ವಲಸೆಯನ್ನು ಕೈಗೊಳ್ತಾರೆ. ಆ ನಂತರದಲ್ಲಿ ಆ ಪ್ರದೇಶವನ್ನು ಬಿಟ್ಟು ಮತ್ತೊಂದು ಪ್ರದೇಶಕ್ಕೆ ಹೋಗಿ ಅಲ್ಲಿನ ಅರಣ್ಯದಲ್ಲಿ ಮರವನ್ನು ಕಡಿದು ಮತ್ತೆ ಮೊದಲಿನ ರೀತಿಯಲ್ಲೇ ವ್ಯವಸಾಯವನ್ನು ಪ್ರಾರಂಭಿಸ್ತಾರೆ. ಈ ಒಂದು ಸ್ಥಳಾಂತರ ಬೇಸಾಯವನ್ನು ಪ್ರಪಂಚದ ವಿವಿಧ ಭಾಗದಲ್ಲಿ ವಿವಿಧ ಹೆಸರಿನಿಂದ ಕರೆಯಲಾಗ್ತದೆ. ಬಹಳ ಪ್ರಮುಖವಾಗಿ ಭಾರತದಲ್ಲಿ, ಅದರಲ್ಲೂ ಈಶಾನ್ಯ ರಾಜ್ಯಗಳಲ್ಲಿ ಇದನ್ನು ಝೂಮಿಂಗ್ ಅಂತ, ಆಂಧ್ರದಲ್ಲಿ ಪೋಡು ಅಂತ, ಒಡಿಶಾದಲ್ಲಿ ಕೋಮನ್, ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ ಕುಮಾರಿ ಅಂತ, ಹಾಗೆ ಬ್ರೆಜಿಲ್ ದೇಶದಲ್ಲಿ ಇದನ್ನು ರೋಕಾ, ಇಂಡೋನೇಷ್ಯಾದಲ್ಲಿ ಲಡಂಗ್, ಶ್ರೀಲಂಕಾದಲ್ಲಿ ಚೆನಾ, ಈ ರೀತಿಯಾಗಿ ಈ ಒಂದು ಸ್ಥಳಾಂತರ ಬೇಸಾಯವನ್ನು ಪ್ರಪಂಚದ ವಿವಿಧ ಭಾಗದಲ್ಲಿ ವಿವಿಧ ಹೆಸರಿನಿಂದ ಇದನ್ನು ಕರೆಯೋದನ್ನು ನಾವು ನೋಡಬಹುದು. ನಂತರದಲ್ಲಿ ಈ ಸ್ಥಳಾಂತರ ಬೇಸಾಯಕ್ಕೆ ಬದಲು ಜನರು ಒಂದು ಸ್ಥಳದಲ್ಲಿ ಸ್ಥಿರವಾಗಿ ನೆಲೆಸಿ ವ್ಯವಸಾಯವನ್ನು ನಿರ್ವಹಿಸೋದಕ್ಕೆ ಶುರು ಮಾಡಿದ್ರು. ಇದನ್ನು ನಾವು ನೆಲೆನಿಂತ ಬೇಸಾಯ ಅಂತ ಕರಿತೇವೆ. ಇದರಲ್ಲೂ ಕೂಡ ಎರಡು ರೀತಿಯ ಮಾದರಿ ನೋಡಬಹುದು. ಒಂದು ಹಿಂದುಳಿದ ಮಾದರಿ ಮತ್ತು ಇನ್ನೊಂದು ವಾಣಿಜ್ಯ ಮಾದರಿ. ಹಿಂದುಳಿದ ಮಾದರಿಯಲ್ಲಿ ಪ್ರಾಣಿಗಳನ್ನು ಪ್ರಮುಖವಾಗಿ ಭೂಮಿಯನ್ನು ಉಳುಮೆ ಮಾಡೋದಕ್ಕೆ ಹಾಗೂ ಇನ್ನಿತರ ಕಾರ್ಯಕ್ಕೆ ಹೆಚ್ಚಾಗಿ ಬಳಕೆ ಮಾಡ್ತಾ ಇದ್ರು. ನಂತರದಲ್ಲಿ ಪ್ರಪಂಚದ ಅನೇಕ ಭಾಗದಲ್ಲಿ ಈ ವಾಣಿಜ್ಯ ಮಾದರಿಯ ಒಂದು ವ್ಯವಸಾಯ ಪ್ರಾರಂಭ ಆಯಿತು. ಈ ವಾಣಿಜ್ಯ ಮಾದರಿಯಲ್ಲಿ ಆಧುನಿಕತೆಯನ್ನು ಹಾಗೂ ತಾಂತ್ರಿಕತೆಯನ್ನು ಹೆಚ್ಚಾಗಿ ಬಳಕೆ ಮಾಡಲಾಗ್ತದೆ ಹಾಗೂ ಅಧಿಕ ಪ್ರಮಾಣದಲ್ಲಿ ಬಂಡವಾಳವನ್ನು ಹೂಡಿಕೆ ಮಾಡಿ ತೋಟಗಾರಿಕಾ ಬೇಸಾಯವನ್ನು ಹೆಚ್ಚಾಗಿ ಅಭಿವೃದ್ಧಿಪಡಿಸಲಾಗ್ತದೆ. ಭಾರತ, ಬಾಂಗ್ಲಾ, ಭೂತಾನ್ ಮುಂತಾದಂತಹ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಹಾಗೂ ಹಿಂದುಳಿದಿರುವಂತಹ ದೇಶಗಳಲ್ಲಿ ಇಂದಿಗೂ ಕೂಡ ವ್ಯವಸಾಯವನ್ನು ಹೆಚ್ಚಾಗಿ ಅವಲಂಬಿಸಿರುವುದನ್ನು ನಾವು ನೋಡಬಹುದು. ಆದರೆ ಇದಕ್ಕೆ ಬದಲಾಗಿ ಅಭಿವೃದ್ಧಿ ಹೊಂದಿದಂತಹ ದೇಶಗಳು ಅಂತ ನಾವೇನು ಕರಿತೀವೋ ಅಂತಹ ದೇಶಗಳಲ್ಲಿ ವ್ಯವಸಾಯದ ಒಂದು ವೃತ್ತಿ ಅಷ್ಟೊಂದು ಆಕರ್ಷಣೀಯ ವೃತ್ತಿಯಾಗಿ ಉಳಿದಿಲ್ಲ. ಸೊ ಈ ಒಂದು ಅಭಿವೃದ್ಧಿ ಹೊಂದಿರುವಂತಹ ರಾಷ್ಟ್ರಗಳಲ್ಲಿ ವ್ಯವಸಾಯವನ್ನು ಅವಲಂಬಿಸಿರುವಂತಹ ಜನರ ಪ್ರಮಾಣ ಈಗಾಗಲೇ ಕಡಿಮೆ ಇದೆ. ಇಷ್ಟೇ ಅಲ್ಲದೆ ದಿನದಿಂದ ದಿನಕ್ಕೆ ಇನ್ನೂ ಕಡಿಮೆ ಆಗ್ತಲೇ ಇದೆ. ಬ್ರಿಟನ್ನಲ್ಲಿ ವ್ಯವಸಾಯವನ್ನು ಅವಲಂಬಿಸಿರುವಂತಹ ಜನರ ಪ್ರಮಾಣ ಕೇವಲ ನಾಲ್ಕು ಪರ್ಸೆಂಟ್ ಅಷ್ಟು ಇದ್ದರೆ, ಭಾರತದಲ್ಲಿ ಇದು ಅರವತ್ತು ಪರ್ಸೆಂಟು ಮತ್ತು ಕೀನ್ಯಾದಲ್ಲಿ ಎಂಬತ್ತು ಪರ್ಸೆಂಟ್ ಅಷ್ಟು ಇರುವಂಥದ್ದು ನೋಡ್ಬೋದು. ಅಭಿವೃದ್ಧಿಯನ್ನು ಹೊಂದಿರುವಂತಹ ದೇಶಗಳಲ್ಲಿ ಈ ವ್ಯವಸಾಯದ ಒಂದು ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಯಾಂತ್ರಿಕತೆಯನ್ನು ಮತ್ತು ತಾಂತ್ರಿಕತೆಯನ್ನು ನಾವು ನೋಡಬಹುದು. ನಂತರ ಮಾನವನ ಪ್ರಾಥಮಿಕ ಆರ್ಥಿಕ ಚಟುವಟಿಕೆಗಳಲ್ಲಿ ಮತ್ತೊಂದು ಪ್ರಮುಖವಾದಂತಹ ಒಂದು ಉದ್ಯೋಗ ಅಂದರೆ ಅದು ಗಣಿಗಾರಿಕೆ.
ಭೂಮಿಯ ಒಳಭಾಗದಲ್ಲಿರುವಂತಹ ಖನಿಜವನ್ನು ಹೊರತೆಗೆಯುವುದನ್ನು ನಾವು ಗಣಿಗಾರಿಕೆ ಅಂತ ಕರಿತೇವೆ. ಅಂದರೆ ಭೂಮಿಯ ಒಳಭಾಗದಲ್ಲಿ ಯಾವುದೇ ರೀತಿಯ ಖನಿಜ ಇರ್ಬೋದು, ಅದು ಕಬ್ಬಿಣದ ಅದಿರು ಆಗ್ಬೋದು, ಮ್ಯಾಂಗನೀಸ್ ಆಗ್ಬೋದು, ಚಿನ್ನ ಆಗ್ಬೋದು, ವಜ್ರ ಆಗ್ಬೋದು, ಕಲ್ಲಿದ್ದಲಾಗ್ಬೋದು, ಪೆಟ್ರೋಲಿಯಂ ಆಗ್ಬೋದು, ಅನೇಕ ರೀತಿಯಾದಂತಹ ಖನಿಜಗಳು ಭೂಮಿಯ ಒಳಭಾಗದಲ್ಲಿ ಇರ್ತದೆ. ಆ ಖನಿಜವನ್ನು ಹೊರತೆಗೆಯುವಂತಹ ಒಂದು ಪ್ರಕ್ರಿಯೆಗೆ ನಾವು ಗಣಿಗಾರಿಕೆ ಅಂತ ಕರಿತೇವೆ. ಮಾನವನ ನಾಗರಿಕತೆಯ ಆರಂಭದಲ್ಲಿ ಈ ಖನಿಜಗಳು ಬಹುಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತಕ್ಕಂಥದ್ದು. ಮಾನವ ನಾಗರಿಕತೆಯ ವಿವಿಧ ಹಂತಗಳಲ್ಲಿ ವಿವಿಧ ಖನಿಜಗಳನ್ನು ಬಳಕೆ ಮಾಡಲಾಗ್ತಿತ್ತು. ಇದರಿಂದಾಗಿ ಕೂಡ ನಾವು ಆಯಾ ಕಾಲವನ್ನು ಶಿಲಾಯುಗ, ಕಂಚಿನ ಯುಗ, ತಾಮ್ರದ ಯುಗ, ಕಬ್ಬಿಣ ಯುಗ ಈ ರೀತಿಯಾಗಿ ಅನೇಕ ಹೆಸರಿನಿಂದ ನಾವು ಕರೆಯೋದನ್ನು ನೋಡಬಹುದು. ಗಣಿಗಾರಿಕೆಯ ವಿಧಾನಗಳು. ಗಣಿಗಾರಿಕೆಯನ್ನು ನಿರ್ವಹಿಸುವಂತಹ ಮುಖ್ಯ ವಿಧಾನಗಳು ಅಂದರೆ ಮೊದಲನೇದು ತೆರೆದ ಗಣಿಗಾರಿಕೆ, ಎರಡನೇದು ಆಂತರಿಕ ಗಣಿಗಾರಿಕೆ, ಮೂರನೇದು ಸುರಂಗ ಗಣಿಗಾರಿಕೆ. ತೆರೆದ ಗಣಿಗಾರಿಕೆ ಗಣಿಗಾರಿಕೆಯ ಪ್ರಕಾರಗಳಲ್ಲೇ ಅತ್ಯಂತ ಸರಳವಾದಂತಹ ಒಂದು ಪ್ರಕಾರ ಇದು. ಗಣಿಗಾರಿಕೆಯ ವಿಧಾನದಲ್ಲಿ ಮೂರನೆಯ ಎರಡರಷ್ಟು ಭಾಗ ಈ ಪ್ರಕಾರಕ್ಕೆ ಸೇರಿರುವಂಥದ್ದು. ಇದರಲ್ಲಿ ಖನಿಜ ನಿಕ್ಷೇಪದ ಮೇಲಿರುವಂತಹ ಮಣ್ಣಿನ ಪದರವನ್ನು ತೆಗೆದುಹಾಕಿ ಆ ನಂತರ ಅಲ್ಲಿರುವಂತಹ ಖನಿಜ ನಿಕ್ಷೇಪವನ್ನು ಹೊರತೆಗೆಯಲಾಗ್ತದೆ. ಈ ಒಂದು ವಿಧಾನದಿಂದ ಕಲ್ಲಿದ್ದಲು, ಕಬ್ಬಿಣದ ಅದಿರು ಮುಂತಾದಂತಹ ಖನಿಜವನ್ನು ಹೊರತೆಗೆಯಲಾಗ್ತದೆ. ನಂತರ ಎರಡನೆಯ ಗಣಿಗಾರಿಕೆಯ ಒಂದು ವಿಧಾನ ಅಂದರೆ ಅದು ಆಂತರಿಕ ಗಣಿಗಾರಿಕೆ. ಈ ವಿಧಾನದಲ್ಲಿ ಭೂಮಿಯ ಮೇಲ್ಮೈಯಿಂದ ಆಳದಲ್ಲಿರುವಂತಹ ಖನಿಜವನ್ನು ಹೊರತೆಗೆಯಲಾಗ್ತದೆ. ಪ್ರಮುಖವಾಗಿ ಕಲ್ಲಿದ್ದಲು, ಸೀಸ, ಕಬ್ಬಿಣದ ಅದಿರು ಇನ್ನು ಮುಂತಾದಂತಹ ಖನಿಜವನ್ನು ಈ ಒಂದು ಆಂತರಿಕ ಗಣಿಗಾರಿಕೆಯ ವಿಧಾನದಿಂದ ಹೊರತೆಗೆಯುವಂಥದ್ದು. ನಂತರ ಗಣಿಗಾರಿಕೆಯ ಮೂರನೆಯ ಒಂದು ಪ್ರಕಾರ ಅಂದರೆ ಅದು ಸುರಂಗ ಗಣಿಗಾರಿಕೆ. ಸುರಂಗಗಳನ್ನು ತೋಡುವ ಮುಖಾಂತರ ಭೂಮಿಯ ಮೇಲ್ಮೈಯಿಂದ ಅತಿ ಹೆಚ್ಚು ಆಳದಲ್ಲಿರುವಂತಹ ಖನಿಜವನ್ನು ಹೊರತೆಗೆಯುವಂತಹ ಒಂದು ಪ್ರಕಾರವನ್ನು ನಾವು ಸುರಂಗ ಗಣಿಗಾರಿಕೆ ಅಂತ ಕರಿತೇವೆ. ಈ ಒಂದು ವಿಧಾನದಿಂದ ಪೆಟ್ರೋಲಿಯಂ, ಸ್ವಾಭಾವಿಕ ಅನಿಲ ಇನ್ನು ಮುಂತಾದ ಖನಿಜವನ್ನು ಹೊರತೆಗೆಯಬಹುದು. ಇನ್ನು ಖನಿಜವನ್ನು ಉತ್ಪಾದಿಸುವ ಒಂದು ಆರಂಭಕ್ಕೂ ಮುಂಚೆ ಅನೇಕ ಅಂಶವನ್ನು ನಾವು ಗಮನಿಸ್ಕೋಬೇಕು. ಇಲ್ಲಿ ಪ್ರಮುಖವಾಗಿ ದೊರೆಯುವಂತಹ ಅದಿರಿನ ಗುಣಮಟ್ಟ, ಗಣಿಯ ಆಳ, ದೊರೆಯುವಂತಹ ಖನಿಜಗಳ ಪ್ರಮಾಣ, ಸಾರಿಗೆ, ಜೊತೆಗೆ ಗಣಿಗಾರಿಕೆಯನ್ನು ಆರಂಭಿಸಿದಾಗ ಅಲ್ಲಿರುವಂತಹ ಕೆಲಸಗಾರರಿಗೆ ಸಿಗುವಂತಹ ಒಂದು ಸಾರಿಗೆ ಮತ್ತು ವಾಸದ ಮನೆಗಳ ಒಂದು ಸೌಲಭ್ಯ, ಇದಕ್ಕೂ ಕೂಡ ನಾವು ಹೆಚ್ಚು ಗಮನವನ್ನು ಕೊಡಬೇಕಾಗ್ತದೆ. ಗಣಿಗಾರಿಕೆಯಿಂದ ಅನೇಕ ಸಮಸ್ಯೆಗಳಿವೆ, ಗಣಿಗಾರರಿಗೂ ಕೂಡ ಸಮಸ್ಯೆ ಇದೆ.
ಕಳಪೆ ಮನೆಯ ಒಂದು ಸಮಸ್ಯೆ, ಗಾಳಿ ಬೆಳಕಿನ ಒಂದು ಸಮಸ್ಯೆ ಆಗ್ತದೆ. ಕೆಲವೊಮ್ಮೆ ಗಣಿಗಳು ಕುಸಿತಕ್ಕೆ ಒಳಗಾಗ್ತವೆ, ಉಸಿರುಗಟ್ಟುವಂತಹ ಪರಿಸ್ಥಿತಿ ಉಂಟಾಗ್ತದೆ, ಪ್ರವಾಹಗಳು ಉಂಟಾಗ್ತದೆ. ಅಪಾರ ಪ್ರಮಾಣದಲ್ಲಿ ಸಾವು ನೋವನ್ನು ನಾವು ಗಣಿಗಾರಿಕೆಯಿಂದ ನೋಡಬಹುದು. ಗಣಿಗಾರಿಕೆಯಲ್ಲಿ ಮಾತ್ರ ಅಲ್ಲದೆ ಇವುಗಳ ಸಂಸ್ಕರಣೆ ಮತ್ತು ಶುದ್ಧೀಕರಣದಲ್ಲೂ ಕೂಡ ಅನೇಕ ಜನರು ತೊಡಗಿರ್ತಾರೆ. ಇಂತಹ ಸಂಸ್ಕರಣಾ ಕೇಂದ್ರಗಳು ಗಣಿಗಾರಿಕೆಯ ಸಮೀಪದಲ್ಲಿ ಕಂಡುಬಂದರೆ ತೈಲ ಶುದ್ಧೀಕರಣ ಕೇಂದ್ರಗಳು ಮಾರುಕಟ್ಟೆಯ ಸಮೀಪದಲ್ಲಿ ಸ್ಥಾಪನೆ ಆಗಿರ್ತವೆ. ಗಣಿಗಾರಿಕೆಯ ಅನಾನುಕೂಲಗಳು. ಗಣಿಗಾರಿಕೆಯಿಂದ ಅನೇಕ ಅನುಕೂಲಗಳು ಕೂಡ ಇದೆ. ಉದಾಹರಣೆಗೆ ಗಣಿಗಾರಿಕೆಯಿಂದ ಜನರಿಗೆ ಉದ್ಯೋಗಾವಕಾಶ ಸಿಗುತ್ತೆ, ಅನೇಕ ವಸ್ತುಗಳು ಉತ್ಪಾದನೆ ಆಗ್ತವೆ. ಆ ಉತ್ಪಾದನೆ ಆದಂತಹ ವಸ್ತುವನ್ನು ವಿವಿಧ ರೀತಿಯ ಅಭಿವೃದ್ಧಿ ಕಾರ್ಯಗಳಿಗೆ ಬಳಕೆ ಮಾಡಬಹುದು. ದೇಶದ ರಾಷ್ಟ್ರೀಯ ಆದಾಯ ಹೆಚ್ಚಾಗುತ್ತೆ, ಜನರ ಜೀವನ ಮಟ್ಟ ಸುಧಾರಣೆ ಆಗ್ತದೆ. ಇಷ್ಟೆಲ್ಲ ಅನುಕೂಲಗಳು ಇದ್ದರೂ ಕೂಡ ಇಲ್ಲಿ ಗಣಿಗಾರಿಕೆಯಿಂದ ಅನೇಕ ಅನಾನುಕೂಲಗಳು ಕೂಡ ಇರೋದನ್ನು ನಾವು ಗಮನಿಸಬೇಕು. ಬಹುಮುಖ್ಯವಾಗಿ ಗಣಿಗಾರಿಕೆಯಿಂದ ಪರಿಸರ ಹಾಳಾಗುತ್ತೆ. ಉದಾಹರಣೆಗೆ ಕರ್ನಾಟಕದ ಬಳ್ಳಾರಿ ಜಿಲ್ಲೆ, ಇಲ್ಲಿ ಕಬ್ಬಿಣದ ಅದಿರಿನ ಗಣಿಗಾರಿಕೆಯಿಂದ ಪರಿಸರ ತುಂಬ ಹೆಚ್ಚಿನ ಮಟ್ಟದಲ್ಲಿ ಹಾಳಾಗಿದೆ. ಮತ್ತೊಂದು ಅನಾನುಕೂಲ ಅಂದರೆ ಈ ಒಂದು ಖನಿಜಗಳು ಮುಗಿದು ಹೋಗುವ ಸಂಪನ್ಮೂಲಗಳು. ನಾವೇನು ಗಣಿಗಾರಿಕೆಯಿಂದ ಖನಿಜವನ್ನು ಹೊರ ತೆಗಿತೀವೋ ಅದನ್ನು ಹೆಚ್ಚು ಹೆಚ್ಚು ಹೊರ ತೆಗೆದ ಹಾಗೆ ಮುಂದೊಂದು ದಿನ ಅವು ಸಂಪೂರ್ಣವಾಗಿ ಮುಗಿದೋಗ್ತವೆ, ಬರದಾಗ್ತದೆ. ಭೂಮಿಯಲ್ಲಿ ಅವುಗಳ ಪ್ರಮಾಣ ಕಾಲಕ್ರಮೇಣ ಕಡಿಮೆ ಆಗ್ತದೆ. ಇದು ಕೂಡ ಒಂದು ಅನಾನುಕೂಲ. ನಂತರ ಗಣಿಗಾರಿಕೆಯಿಂದ ಜಲಸಂಪನ್ಮೂಲ ಮಲಿನ ಆಗ್ತದೆ. ಗಣಿಗಾರಿಕಾ ಪ್ರದೇಶದ ಸಮೀಪದಲ್ಲಿ ಜಲಮೂಲಗಳಿದ್ದಾಗ ಅದು ಸಾಗರ, ಸಮುದ್ರ ಆಗ್ಬೋದು, ನದಿಗಳಾಗ್ಬೋದು, ಕೆರೆಗಳಾಗ್ಬೋದು, ಕಾಲುವೆ ಆಗ್ಬೋದು, ಸರೋವರ ಆಗ್ಬೋದು. ಸೊ ಗಣಿಗಾರಿಕಾ ಪ್ರದೇಶದ ಸಮೀಪದಲ್ಲಿ ಜಲಮೂಲ ಇದ್ದಾಗ ಆ ಗಣಿಗಾರಿಕೆಯ ಒಂದು ಪ್ರಭಾವದಿಂದಾಗಿ ಜಲಮಾಲಿನ್ಯ ಪ್ರಮುಖವಾಗಿ ಉಂಟಾಗ್ತದೆ. ಇಷ್ಟೇ ಅಲ್ಲದೆ ಈ ಗಣಿಗಾರಿಕೆಯಿಂದ ಮಣ್ಣಿನ ಸವೆತ ಉಂಟಾಗ್ತದೆ, ಅರಣ್ಯಗಳು ನಾಶ ಆಗ್ತದೆ, ಕೃಷಿಯ ಮೇಲೆ ವ್ಯತಿರಿಕ್ತವಾದಂತಹ ಪ್ರಭಾವವನ್ನು ಉಂಟು ಮಾಡ್ತದೆ, ಗಣಿಗಾರಿಕೆಯಿಂದ ಜೀವ ಪರಿಸರ ವ್ಯವಸ್ಥೆ ಹಾಳಾಗ್ತದೆ. ಸೊ ಈ ರೀತಿಯಾಗಿ ಗಣಿಗಾರಿಕೆಯಿಂದ ಅನೇಕ ರೀತಿಯ ಸಮಸ್ಯೆಯನ್ನು, ಅನೇಕ ರೀತಿಯ ಅನಾನುಕೂಲವನ್ನು ನಾವು ನೋಡ್ಬೋದು. ನಂತರ ಪ್ರಾಥಮಿಕ ಆರ್ಥಿಕ ಉದ್ಯೋಗಗಳ ನಂತರ ಬರುವ ಎರಡನೆಯ ಪ್ರಮುಖ ಆರ್ಥಿಕ ಚಟುವಟಿಕೆ ಅಂದರೆ ಅದು ದ್ವಿತೀಯ ಆರ್ಥಿಕ ಉದ್ಯೋಗಗಳು. ಪ್ರಾಕೃತಿಕವಾಗಿ ಉತ್ಪಾದಿಸುವಂತಹ ವಸ್ತುವನ್ನು ಮನುಷ್ಯನಿಗೆ ಹೆಚ್ಚು ಉಪಯೋಗವಾಗುವಂತೆ ಪರಿವರ್ತಿಸುವಂತಹ ಒಂದು ಪ್ರಕ್ರಿಯೆಯನ್ನು ನಾವು ಕೈಗಾರಿಕೆ ಅಥವಾ ದ್ವಿತೀಯ ಆರ್ಥಿಕ ಉದ್ಯೋಗ ಅಂತೀವಿ. ಸರಳವಾಗಿ ಹೇಳೋದಾದರೆ ಕಚ್ಚಾ ವಸ್ತುವನ್ನು ಸಿದ್ಧ ವಸ್ತುವನ್ನಾಗಿ ಪರಿವರ್ತಿಸುವಂತಹ ಒಂದು ಪ್ರಕ್ರಿಯೆಗೆ ದ್ವಿತೀಯ ಆರ್ಥಿಕ ಉದ್ಯೋಗ ಅಥವಾ ಕೈಗಾರಿಕೆ ಅಂತ ಕರಿಬೋದು. ಆರಂಭದಲ್ಲಿ ಈ ಕೈಗಾರಿಕೆಗಳು ತುಂಬ ಕಡಿಮೆ ಪ್ರಮಾಣದಲ್ಲಿದ್ದು ಗುಡಿ ಕೈಗಾರಿಕೆಗಳಾಗಿದ್ದವು. ಆದರೆ ಇಂದು ಈ ಕೈಗಾರಿಕೆಗಳು ಬೃಹತ್ ಪ್ರಮಾಣದಲ್ಲಿ ಹೆಚ್ಚಳಾಗಿದೆ.
ಜೊತೆಗೆ ಆಧುನಿಕ ತಂತ್ರಜ್ಞಾನ, ಅಪಾರ ಬಂಡವಾಳ ಮತ್ತು ನುರಿತ ಕೆಲಸಗಾರರನ್ನು ಒಳಗೊಂಡಿರ್ತಕ್ಕಂಥದ್ದು. ಅಭಿವೃದ್ಧಿ ಹೊಂದಿರುವಂತಹ ಪಶ್ಚಿಮ ಯುರೋಪಿನ ರಾಷ್ಟ್ರಗಳಲ್ಲಿ Russia, U S A, Japan ಮೊದಲಾದ ರಾಷ್ಟ್ರಗಳಲ್ಲಿ ಹೆಚ್ಚಿನ ಜನರು ಪ್ರಾಥಮಿಕ ಆರ್ಥಿಕ ಉದ್ಯೋಗಗಳಿಗೆ ಬದಲಾಗಿ ಈ ದ್ವಿತೀಯ ಆರ್ಥಿಕ ಚಟುವಟಿಕೆಯಲ್ಲಿ, ಅಂದರೆ ಈ ಕೈಗಾರಿಕಾ ಚಟುವಟಿಕೆಯಲ್ಲಿ ತೊಡಗಿರೋದನ್ನು ನಾವು ಗಮನಿಸ್ತೇವೆ. ಈ ಕೈಗಾರಿಕೆಯಿಂದಾಗುವಂತಹ ಪ್ರಾಮುಖ್ಯತೆ, ಕೈಗಾರಿಕೆಗಳಿಂದ ಹೆಚ್ಚು ಪ್ರಮಾಣದ ರಾಷ್ಟ್ರೀಯ ಆದಾಯ ಬರುತ್ತೆ, ಜೊತೆಗೆ ವಿದೇಶಿ ವಿನಿಮಯ ಕೂಡ ಸಿಗುತ್ತೆ. ಕೈಗಾರಿಕೆಯಿಂದ ಜನರಿಗೆ ಹೆಚ್ಚು ಉದ್ಯೋಗಾವಕಾಶ ಸಿಗುತ್ತೆ. ಕೈಗಾರಿಕೆಗಳಿಂದ ವ್ಯವಸಾಯ ಕ್ಷೇತ್ರವು ಕೂಡ ಅಭಿವೃದ್ಧಿಯನ್ನು ಹೊಂದುತ್ತೆ. ಮುಖ್ಯವಾಗಿ ವ್ಯವಸಾಯ ಕ್ಷೇತ್ರಕ್ಕೆ ಅಗತ್ಯವಾದಂತಹ ಟ್ರ್ಯಾಕ್ಟರ್ ಆಗ್ಬೋದು, ರಾಸಾಯನಿಕ ಗೊಬ್ಬರಗಳಾಗ್ಬೋದು, ಕೀಟನಾಶಕ ಆಗ್ಬೋದು, ಕ್ರಿಮಿನಾಶಕ ಆಗ್ಬೋದು, ತಂತ್ರಜ್ಞಾನ ಆಗ್ಬೋದು, ಸೊ ಮುಂತಾದವುಗಳನ್ನು ಕೈಗಾರಿಕೆಗಳು ಒದಗಿಸೋದ್ರಿಂದ ವ್ಯವಸಾಯ ಕ್ಷೇತ್ರದ ಅಭಿವೃದ್ಧಿಯ ಜೊತೆಗೆ ವ್ಯವಸಾಯ ಕ್ಷೇತ್ರ ಆಧುನೀಕರಣಗೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ. ಹಾಗೆ ಕೈಗಾರಿಕೆಗಳಲ್ಲಿ ಹೆಚ್ಚು ಉದ್ಯೋಗಾವಕಾಶ ದೊರೆಯೋದ್ರಿಂದ ವ್ಯವಸಾಯ ಕ್ಷೇತ್ರದಲ್ಲಿ ಉದ್ಯೋಗದ ಒತ್ತಡ ಕಡಿಮೆ ಆಗುತ್ತೆ. ಕೈಗಾರಿಕಾ ವಲಯದಿಂದ ವಾಣಿಜ್ಯ, ವಿದ್ಯಾಭ್ಯಾಸ, ಸಾರಿಗೆ ಸಂಪರ್ಕ, ಬ್ಯಾಂಕ್ ಮುಂತಾದ ತೃತೀಯ ಕ್ಷೇತ್ರಗಳು ಕೂಡ ಅಭಿವೃದ್ಧಿಯನ್ನು ಸಾಧಿಸ್ತವೆ. ನಂತರ ಕೈಗಾರಿಕೆಗಳ ವಿಂಗಡಣೆ. ಕೈಗಾರಿಕೆಗಳನ್ನು ಅವುಗಳಲ್ಲಿ ಬಳಸುವಂತಹ ಕಚ್ಚಾ ವಸ್ತುಗಳ ಆಧಾರದ ಮೇಲೆ ಮೂರು ಪ್ರಮುಖವಾದಂತಹ ವಿಧಗಳಾಗಿ ಮಾಡಿಕೊಂಡಿದ್ದಾರೆ. ಒಂದು ವ್ಯವಸಾಯ ಆಧಾರಿತ ಕೈಗಾರಿಕೆ, ಎರಡನೇದು ಅರಣ್ಯ ಆಧಾರಿತ ಕೈಗಾರಿಕೆ, ಮೂರನೇದು ಖನಿಜ ಆಧಾರಿತ ಕೈಗಾರಿಕೆ. ಇಲ್ಲಿ ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳು ಯಾವ ಮೂಲದಿಂದ ಪೂರೈಕೆ ಆಗುತ್ತೆ ಅನ್ನುವಂಥದ್ದು ಬಹಳ ಪ್ರಮುಖವಾದದ್ದು. ವ್ಯವಸಾಯ ಆಧಾರಿತ ಕೈಗಾರಿಕೆ ಅಂದಾಗ ಈ ಕೈಗಾರಿಕೆಗಳಿಗೆ ಮುಖ್ಯ ಕಚ್ಚಾ ವಸ್ತು ಏನಿದೆಯೋ ಅದು ವ್ಯವಸಾಯ ಕ್ಷೇತ್ರದಿಂದ ಪೂರೈಕೆ ಆಗುವಂಥದ್ದು. ಉದಾಹರಣೆಗೆ ಹತ್ತಿ ಬಟ್ಟೆ ಕೈಗಾರಿಕೆ. ಈ ಹತ್ತಿ ಬಟ್ಟೆ ಕೈಗಾರಿಕೆಗೆ ಮುಖ್ಯ ಕಚ್ಚಾ ವಸ್ತು ಹತ್ತಿ, ಅದು ಪೂರೈಕೆ ಆಗುವಂಥದ್ದು ವ್ಯವಸಾಯ ಕ್ಷೇತ್ರದಿಂದ. ಹಾಗೆ ಸೆಣಬಿನ ಕೈಗಾರಿಕೆ, ಈ ಸೆಣಬಿನ ಕೈಗಾರಿಕೆಗೆ ಮುಖ್ಯ ಕಚ್ಚಾ ವಸ್ತು ಸೆಣಬು, ಇದು ವ್ಯವಸಾಯದಿಂದ ಪೂರೈಕೆ ಆಗುತ್ತೆ. ನಂತರ ಸಕ್ಕರೆ ಕೈಗಾರಿಕೆ, ಇದರ ಮುಖ್ಯ ಕಚ್ಚಾ ವಸ್ತು ಕಬ್ಬು, ಇದು ಕೂಡ ವ್ಯವಸಾಯದಿಂದ ಪೂರೈಕೆ ಆಗುವಂಥದ್ದು. ಹಾಗೆ ರೇಷ್ಮೆ ಕೈಗಾರಿಕೆ, ಇದರ ಮುಖ್ಯ ಕಚ್ಚಾ ವಸ್ತು ರೇಷ್ಮೆ, ಇದು ಕೂಡ ವ್ಯವಸಾಯದಿಂದ ಪೂರೈಕೆ ಆಗ್ತದೆ. ಸೊ ಈ ರೀತಿಯಾಗಿ ವ್ಯವಸಾಯ ಆಧಾರಿತ ಕೈಗಾರಿಕೆಯಲ್ಲಿ ಹತ್ತಿ ಬಟ್ಟೆ ಕೈಗಾರಿಕೆ, ಸೆಣಬಿನ ಕೈಗಾರಿಕೆ, ಸಕ್ಕರೆ ಕೈಗಾರಿಕೆ ಮತ್ತು ರೇಷ್ಮೆ ಕೈಗಾರಿಕೆ ಬಹಳ ಪ್ರಮುಖವಾದಂತಹ ಒಂದು ಕೈಗಾರಿಕೆಗಳು. ನಂತರ ಎರಡನೆಯ ಕೈಗಾರಿಕೆಯ ಒಂದು ಪ್ರಕಾರ ಅಂದರೆ ಅದು ಅರಣ್ಯ ಆಧಾರಿತ ಕೈಗಾರಿಕೆಗಳು. ಸೊ ಈ ಅರಣ್ಯ ಆಧಾರಿತ ಕೈಗಾರಿಕೆಯಲ್ಲಿ ಪ್ರಮುಖವಾಗಿ ಎರಡು ಕೈಗಾರಿಕೆಯನ್ನು ನೋಡ್ತೇವೆ. ಒಂದು ಕಾಗದದ ಕೈಗಾರಿಕೆ ಮತ್ತು ಇನ್ನೊಂದು ರಬ್ಬರ್ ಕೈಗಾರಿಕೆ. ಕಾಗದದ ಕೈಗಾರಿಕೆಯ ಮುಖ್ಯ ಕಚ್ಚಾ ವಸ್ತು ಬಿದಿರು ಮತ್ತು ಬೊಂಬು. ರಬ್ಬರ್ ಕೈಗಾರಿಕೆಯ ಮುಖ್ಯ ಕಚ್ಚಾ ವಸ್ತು ರಬ್ಬರ್. ಸೊ ಈ ಬಿದಿರು, ಬೊಂಬು ಮತ್ತು ರಬ್ಬರ್ ಎರಡೂ ಕೂಡ ಅರಣ್ಯಗಳಿಂದ ಪೂರೈಕೆ ಆಗೋದ್ರಿಂದ ಕಾಗದದ ಕೈಗಾರಿಕೆ ಮತ್ತು ರಬ್ಬರ್ ಕೈಗಾರಿಕೆಯನ್ನು ಅರಣ್ಯ ಆಧಾರಿತ ಕೈಗಾರಿಕೆಗಳು ಅಂತ ನಾವು ಕರೀತಕ್ಕಂಥದ್ದು. ನಂತರ ಕೈಗಾರಿಕೆಯ ಮೂರನೆಯ ಒಂದು ಪ್ರಕಾರ ಖನಿಜ ಆಧಾರಿತ ಕೈಗಾರಿಕೆಗಳು. ಕೈಗಾರಿಕೆ ಕೈಗಾರಿಕೆಗಳಿಗೆ ಮುಖ್ಯ ಕಚ್ಚಾ ವಸ್ತುಗಳು ಖನಿಜಗಳಿಂದ ಅಥವಾ ಗಣಿಗಾರಿಕೆಯಿಂದ ಪೂರೈಕೆಯಾದರೆ ಅದನ್ನು ನಾವು ಖನಿಜ ಆಧಾರಿತ ಕೈಗಾರಿಕೆ ಅಂತ ಕರೀತಕ್ಕಂಥದ್ದು. ಇದರಲ್ಲಿ ಎರಡು ಪ್ರಮುಖವಾದಂತಹ ಕೈಗಾರಿಕೆಯನ್ನು ನೋಡ್ತೇವೆ. ಒಂದು ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಮತ್ತು ಇನ್ನೊಂದು ಅಲ್ಯೂಮಿನಿಯಂ ಕೈಗಾರಿಕೆ. ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯ ಮುಖ್ಯ ಕಚ್ಚಾ ವಸ್ತು ಕಬ್ಬಿಣದ ಅದಿರು ಹಾಗೂ ಅಲ್ಯೂಮಿನಿಯಂ ಕೈಗಾರಿಕೆಯ ಮುಖ್ಯ ಕಚ್ಚಾ ವಸ್ತು ಬಾಕ್ಸೈಟ್. ಇಲ್ಲಿ ಕಬ್ಬಿಣದ ಅದಿರು ಆಗ್ಬೋದು ಅಥವಾ ಬಾಕ್ಸೈಟ್ ಆಗ್ಬೋದು, ಇವೆರಡೂ ಕೂಡ ಖನಿಜಗಳು. ಸೊ ಈ ಖನಿಜಗಳು ಗಣಿಗಾರಿಕೆಯಿಂದ ಸಿಗುವಂಥದ್ದು. ಸೊ ಈ ಗಣಿಗಾರಿಕೆಯಿಂದ ಸಿಗುವಂತಹ ಖನಿಜವನ್ನು ಮುಖ್ಯ ಕಚ್ಚಾ ವಸ್ತುವನ್ನಾಗಿ ಹೊಂದಿರುವಂತಹ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಹಾಗೂ ಅಲ್ಯೂಮಿನಿಯಂ ಕೈಗಾರಿಕೆ ಏನಿದೆಯೋ ಇದನ್ನು ನಾವು ಖನಿಜ ಆಧಾರಿತ ಕೈಗಾರಿಕೆಗಳು ಅಂತ ನಾವು ಕರೆಯುವಂಥದ್ದು. ನಂತರ ಮಾನವನ ಆರ್ಥಿಕ ಚಟುವಟಿಕೆಯ ಮೂರನೇ ಪ್ರಮುಖವಾದಂತಹ ವಿಧ ಅಂದರೆ ಅದು ತೃತೀಯ ಆರ್ಥಿಕ ಉದ್ಯೋಗಗಳು. ಈ ಉದ್ಯೋಗವನ್ನು ನಾವು ಸೇವಾ ವಲಯ ಅಂತ ಕೂಡ ನಾವು ಪರಿಗಣಿಸಿದ್ದೇವೆ. ಇವುಗಳು ಪ್ರಾಥಮಿಕ ಹಾಗೂ ದ್ವಿತೀಯ ಉದ್ಯೋಗಗಳಿಗೆ ಪೂರಕವಾಗಿದೆ. ಎಲ್ಲ ಬಗೆಯ ಸೇವೆಗಳು, ಚಿಲ್ಲರೆ ವ್ಯಾಪಾರ, ಬ್ಯಾಂಕಿಂಗ್, ಮನರಂಜನೆ, ವಿದ್ಯಾಭ್ಯಾಸ, ಆರೋಗ್ಯ, ಸಾರಿಗೆ ಸಂಪರ್ಕ ಇವೆಲ್ಲವೂ ಕೂಡ ತೃತೀಯ ಉದ್ಯೋಗದಲ್ಲೇ ಬರುವಂಥದ್ದು. ತೃತೀಯ ಆರ್ಥಿಕ ಉದ್ಯೋಗವನ್ನು ವಿವಿಧ ಕ್ಷೇತ್ರಗಳಲ್ಲಿ ನಾವು ನೋಡಬಹುದು. ಕೆಲವು ಕೈಗಾರಿಕೆಗಳಲ್ಲಿ ಕೆಲವು ಜನರಿಗೆ ಮತ್ತು ಕೆಲವು ಗ್ರಾಹಕರಿಗೆ ನಿರಂತರವಾಗಿ ಸೇವೆಯನ್ನು ನೀಡ್ತಾ ಇದೆ. ಅಧ್ಯಾಪಕರು, ಸಂಗೀತಗಾರರು, ವೈದ್ಯರು, ವಕೀಲರು ಹೀಗೆ ವಿವಿಧ ವೃತ್ತಿಯ ಜನರು ವಿಶಿಷ್ಟ ಸೇವೆಯನ್ನು ನಿರಂತರವಾಗಿ ನೀಡ್ತಾ ಇದ್ದಾರೆ. ಈ ತೃತೀಯ ಉದ್ಯೋಗವನ್ನು ಅವಲಂಬಿಸಿರುವಂತಹ ಒಂದು ಪ್ರಮಾಣವನ್ನು ಗಮನಿಸಿದಾಗ ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚಿನ ಜನರು ತೃತೀಯ ಉದ್ಯೋಗವನ್ನೇ ಅವಲಂಬಿಸಿದ್ದಾರೆ. ಆದರೆ ಅಭಿವೃದ್ಧಿಶೀಲ ಮತ್ತು ಹಿಂದುಳಿದಿರುವಂತಹ ದೇಶಗಳಲ್ಲಿ ಈ ತೃತೀಯ ಉದ್ಯೋಗದ ಅವಲಂಬನೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿದೆ. ಸೊ ಇವುಗಳಲ್ಲಿ ಕೆಲವು ಉದ್ಯೋಗವನ್ನು ಚತುರ್ಥೀಯ ವೃತ್ತಿಗಳಂತಲೂ ಸಹ ನಾವು ಇತ್ತೀಚೆಗೆ ವಿಂಗಡಣೆ ಮಾಡಿಕೊಂಡಿರ್ತಕ್ಕಂಥದ್ದು. ಅಂದರೆ ಈ ಸಾಫ್ಟ್ವೇರ್, ಕ್ರೀಡೆ, ಮನೋರಂಜನೆ ಮೊದಲಾದ ಜ್ಞಾನ ಮತ್ತು ಮಾಹಿತಿಗೆ ಸಂಬಂಧಿಸಿದಂತಹ ಉದ್ಯೋಗಗಳೇನಿದಾವೋ ಇವೆಲ್ಲವನ್ನು ನಾವು ಚತುರ್ಥೀಯ ಆರ್ಥಿಕ ಉದ್ಯೋಗಗಳು ಅಂತ ನಾವು ಪರಿಗಣಿಸಿದ್ದೇವೆ. ಎಲ್ಲರಿಗೂ ನಮಸ್ಕಾರಗಳು.